ಆತ್ಮೀಯ K S R T C ನೌಕರರೇ, ನಿಮ್ಮೆಲ್ಲ ಪ್ರಾಬ್ಲಮ್ಗಳನ್ನು ಲೀಗಲ್ ಆಗಿ ಸಾಲ್ವ್ ಮಾಡ್ಕೊಳ್ಳೋಕ್ಕೆ ಇರುವಂಥ ಉತ್ತಮ ವೇದಿಕೆಯಾದ ಸರ್ಕಾರಿ ನೌಕರ ಮಿತ್ರ ಯೂಟ್ಯೂಬ್ ಚಾನಲ್ಗೆ ಆತ್ಮೀಯವಾದ ಸ್ವಾಗತ. ಸ್ನೇಹಿತರೆ, K S R T C, B M T C ಸೇರಿದಂತೆ ಎಲ್ಲ K S R T C ನಿಗಮಗಳ ನೌಕರರು, ಕಾರ್ಮಿಕರು, ಅಧಿಕಾರಿಗಳು ಪ್ರತಿಯೊಬ್ಬರಿಗೂ ಈ ದಿನ ಒಂದು ಗುಡ್ ನ್ಯೂಸನ್ನು ತೆಗೆದುಕೊಂಡು ಬಂದಿದ್ದೀನಿ. ಈ ಗುಡ್ ನ್ಯೂಸನ್ನು ತಮ್ಮ ಹತ್ರ ಶೇರ್ ಮಾಡೋದಕ್ಕಿಂತ ಮುಂಚಿತವಾಗಿ ಯಾರ್ಯಾರು ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಕೆಳಗಡೆ ಕಾಣ್ತಾ ಇರೋಂಥ ಸಬ್ಸ್ಕ್ರೈಬ್ ಬಟನನ್ನು ಒತ್ತಿ ಬೆಲ್ ಐಕಾನನ್ನು ಕ್ಲಿಕ್ ಮಾಡಿ, ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ, ನಿಮ್ಮ ಸಮಸ್ಯೆಗಳನ್ನು ಕಾನೂನಾತ್ಮಕವಾಗಿ ಬಗೆಹರಿಸ್ಕೊಳ್ಳಿ. ಸ್ನೇಹಿತರೆ, K S R T C ನೌಕರರು, ಕಾರ್ಮಿಕರು ತಮ್ಮ ಸಂಬಳ ಹೆಚ್ಚಳಕ್ಕೆ ಮತ್ತು ವೇತನ ಬಾಕಿ ಏನು ಈ ಹಿಂದಿನ ಸ್ಯಾಲ್ರಿ ಬಾಕಿ ಇತ್ತು, ಬಾಕಿಯನ್ನು ಕೊಡಬೇಕು, ನಮ್ಮ ಸ್ಯಾಲ್ರಿಯನ್ನು ಹೈಕ್ ಮಾಡಬೇಕು ಅಂತ ವಿವಿಧ ಬೇಡಿಕೆ ಇಟ್ಟು ಹಲವಾರು ಬಾರಿ ಹೋರಾಟಗಳನ್ನು ಮಾಡಿದರು. ಆದರೂ ಅವರ ಸಮಸ್ಯೆಗಳು ಬಗೆಹರಿದಿರಲಿಲ್ಲ. ಈ ಸಮಸ್ಯೆಗಳ ಬಗ್ಗೆ ಮುಷ್ಕರ ಹೂಡಬೇಕು ಅಂತ ನಿರ್ಧಾರನ ಮಾಡಿದರು. ಈ ಬಗ್ಗೆ ಕರ್ನಾಟಕ ರಾಜ್ಯದ ಸಾರಿಗೆ ಸಚಿವರಾದ ಶ್ರೀ Ramalinga Reddy ರವರ ನೇತೃತ್ವದಲ್ಲಿ ಏಳನೇ ತಾರೀಕು ಒಂದು ಸಭೆ ನಡೀತು. ಈ ಸಭೆಯಲ್ಲಿ ಕಾರ್ಮಿಕ ಮುಖಂಡರುಗಳು, ಕಾರ್ಮಿಕ ಸಂಘಟನೆಯ ಪದಾಧಿಕಾರಿಗಳು, K S R T C ಅಧಿಕಾರಿಗಳು ಪ್ರತಿಯೊಬ್ಬರು ಸೇರಿ ಈ ಸಭೆಯಲ್ಲಿ ಭಾಗವಹಿಸಿದರು. ನೌಕರರು ಪರವಾಗಿ ನೌಕರ ಸಂಘ ಹಾಗೂ ಪ್ರತಿನಿಧಿಗಳು ಏನೇನು ಬೇಡಿಕೆಗಳಿದೆ ಅಂತ ಹೇಳಿ ಸಚಿವರ ಮುಂದೆ ತಮ್ಮ ಅಹವಾಲನ್ನು ಮಂಡಿಸಿದರು. ಈ ಎಲ್ಲ ಅಹವಾಲುಗಳನ್ನು ಮಂಡನೆ ಮಾಡಿ ನಮಗೆ ಸಿಗಬೇಕಾದಂಥ ನ್ಯಾಯಯುತವಾದ ಬೇಡಿಕೆಗಳನ್ನು ಈಡೇರಿಸಬೇಕು ಅಂತ ಕೇಳ್ಕೊಂಡಿದ್ರು. ಈ ಸಭೆಯಲ್ಲಿ ಮಾನ್ಯ ಸಾರಿಗೆ ಸಚಿವರು ನೌಕರರ ಬೇಡಿಕೆಯ ಬಗ್ಗೆ ಸಕಾರಾತ್ಮಕವಾಗಿ ಸ್ಪಂದಿಸಿದ್ದು, ನಿಮ್ಮ ಎಲ್ಲ ಬೇಡಿಕೆಗಳನ್ನು ಈಡೇರಿಸ್ತೀವಿ, ನೀವು ಯಾವುದೇ ಭಯ ಪಡೋದು ಬೇಡ, ನಿಮ್ಮ ಸ್ಯಾಲ್ರಿ ಹೆಚ್ಚಳಕ್ಕೆ ಸಂಬಂಧಿಸಿದಂತೆ ವೇತನ ತಾರತಮ್ಯ ನಿರ್ವಹಣೆ ಸೇರಿದಂತೆ ವರ್ಷಗಳಿಂದಲೂ ಬೇಡಿಕೆ ಇರುವಂಥ ಎಲ್ಲ ಬೇಡಿಕೆಗಳನ್ನು ಈಡೇರಿಸ್ತೀವಿ. ದಿನಾಂಕ ಒಂದು ಒಂದು ಎರಡು ಸಾವಿರದ ಇಪ್ಪತ್ತರಿಂದ ಬರಬೇಕಾಗಿರುವಂಥ ವೇತನ ಬಾಕಿಯನ್ನು ಕೊಡುವಂಥ ವ್ಯವಸ್ಥೆ ಮಾಡ್ತೀನಿ. ಈಗ ಕೆ ಎಸ್ ಆರ್ ಟಿ ಸಿಗೆ ಹೊಸ ಬಸ್ಸುಗಳ ಸೇರ್ಪಡೆ ಆಗ್ತಾ ಇದೆ. ಹೊಸ ಬಸ್ಗಳ ಸೇರ್ಪಡೆ ಆಗಿ ಆ ಹೊಸ ಬಸ್ಗಳಿಂದ ಬರುವಂಥ ಆದಾಯದಿಂದ K S R T C ನಿಗಮವನ್ನು ಉತ್ತಮ ದರ್ಜೆಗೆ ಇದು ಮಾಡ್ತೀವಿ. ಸರ್ಕಾರಿ ನೌಕರರು, ಅದರಲ್ಲೂ ಮುಖ್ಯವಾಗಿ K S R T C ನೌಕರರಿಗೆ ಶೇಕಡ ಹದಿನೈದರಷ್ಟು ಸ್ಯಾಲ್ರಿ ಹೆಚ್ಚಳಕ್ಕೆ ಶಿಫಾರಸು ಮಾಡ್ತೀವಿ. ಇದಕ್ಕಾಗಿ ಇನ್ನೂರು ಕೋಟಿಯನ್ನು ಹಣವನ್ನು ತೆಗೆದಿಡ್ತೀವಿ. ನಿಮ್ಮ ಎಲ್ಲ ಬೇಡಿಕೆಗಳನ್ನು ಈಡೇರಿಸುವ ಪ್ರಯತ್ನ ಮಾಡ್ತೀವಿ, ತಾಳ್ಮೆಯಿಂದ ಕಾಯಿರಿ ಅಂತ ಹೇಳಿ ಮಾನ್ಯ ಸಚಿವರು ಎಲ್ಲ ನೌಕರ ಸಂಘದ ಪದಾಧಿಕಾರಿಗಳಿಗೆ, ಕಾರ್ಮಿಕರಿಗೆ ಎಲ್ಲರಿಗೂ ಭರವಸೆ ನೀಡಿದ್ದಾರೆ. ಆದರೆ ನಾನು ಹೇಳೋದೇನೆಂದರೆ, K S R T C ನೌಕರರು ಬೇರೆ ಅಲ್ಲ, ಸರ್ಕಾರಿ ನೌಕರರು ಬೇರೆ ಅಲ್ಲ. ಸರ್ಕಾರಿ ನೌಕರರಿಗೆ ನಿಶ್ಚಿತವಾದ ಪಿಂಚಣಿ ಇದೆ, ರಿಟೈರ್ಡ್ ಆದ್ರ ಮೇಲೆ ನೆಮ್ಮದಿ ಜೀವನ ಮಾಡ್ಬೋದು. ಆದರೆ K S R T C ನೌಕರರಿಗೆ ಆ ವ್ಯವಸ್ಥೆ ಇಲ್ಲ. E P F O ninety ಫೈವಲ್ಲಿ ಬರುವಂಥ ಐನೂರು, ಸಾವಿರ, ಎರಡು ಸಾವಿರ ಪೆನ್ಷನ್ನಲ್ಲಿ ಅವ್ರ ಜೀವನ ನಿರ್ವಹಣೆ ಕಷ್ಟ ಆಗತ್ತೆ. ಅದಕ್ಕಾಗಿ ಸರ್ಕಾರದಲ್ಲಿ ನಾನು ಬೇಡ್ಕೊಳ್ಳೋದೇನೆಂದರೆ, ಎಲ್ಲ K S R T C ನೌಕರರನ್ನು ಕೂಡ ಸರ್ಕಾರಿ ನೌಕರರಿಗೆ ಸಿಗುವಂಥ ಎಲ್ಲ ಸೌಲಭ್ಯಗಳು ಸಿಗಬೇಕು. ಅವರಿಗೆ ಕ್ಯಾಶ್ಲೆಸ್ ಟ್ರೀಟ್ಮೆಂಟ್ ಸಿಗಬೇಕು, ಅವರ ಕುಟುಂಬ ವರ್ಗದವರಿಗೂ ಕ್ಯಾಶ್ಲೆಸ್ ಟ್ರೀಟ್ಮೆಂಟ್ ಸಿಗಬೇಕು. K S R T C ನೌಕರರಿಗೆ ನಿಶ್ಚಿತ ಪಿಂಚಣಿ ಯೋಜನೆಯನ್ನು ಜಾರಿ ಮಾಡಬೇಕು, ಅವರನ್ನು ಸರ್ಕಾರಿ ನೌಕರರು ಅಂತ ಪರಿಗಣಿಸಬೇಕು. K S R T C ನೌಕರರ ಎಲ್ಲ ಬೇಡಿಕೆಗಳನ್ನು ಈಡೇರಿಸಬೇಕು, ಅವರ ವೇತನ ಬಾಕಿಯನ್ನು ತಕ್ಷಣ ಮಂಜೂರು ಮಾಡಬೇಕು. ಭರವಸೆಗಳಿಂದ ಯಾವುದೂ ಸಾಧ್ಯ ಆಗಲ್ಲ. ನೌಕರರು ಚೆನ್ನಾಗಿದ್ದರೆ ನಮ್ಮ ಸಂಸ್ಥೆ ಕೂಡ ಚೆನ್ನಾಗಿರುತ್ತೆ. ನೌಕರರ ಹಿತ ಕಾಪಾಡುವುದು ಮಾನ್ಯ ಸಚಿವರು ಹಾಗೂ K S R T C ಸ ಕೆಲಸ ಆಗಿದೆ. ದಯವಿಟ್ಟು ನೌಕರರ ಎಲ್ಲ ಸಮಸ್ಯೆಗಳಿಗೆ ಸ್ಪಂದಿಸಿ, K S R T C ನೌಕರರಿಗೆ ಉತ್ತಮ ಗೌರವ ನೀಡಿ, ಅವ್ರಿಗೆ ಸಿಗಬೇಕಾದಂಥ ಎಲ್ಲ ಪರಿಹಾರಗಳನ್ನು, ನ್ಯಾಯಯುತ ಸೌಲಭ್ಯಗಳನ್ನು ನೀಡುವಂಥ ವ್ಯವಸ್ಥೆ ಮಾಡಿ, ಅವರನ್ನು ಕೂಡ ಸರ್ಕಾರಿ ನೌಕರರಾಗಿ ಪರಿಗಣಿಸಿ. ಈ K S R T ಸಿಗೆ ಸಂಬಂಧಿಸಿದಂತೆ ಹಲವಾರು ಸಂಘಟನೆಗಳಿದೆ, ಅವರವರಲ್ಲೇ ಭಿನ್ನಾಭಿಪ್ರಾಯಗಳಿದೆ. ತಮ್ಮ ಭಿನ್ನಾಭಿಪ್ರಾಯಗಳನ್ನು ಮರೆತು ಎಲ್ಲರೂ ಒಂದಾಗಿ ಪ್ರತಿಯೊಬ್ಬ K S R T C ನೌಕರ ಕಾರ್ಮಿಕರನ್ನು ಸರ್ಕಾರಿ ನೌಕರರನ್ನಾಗಿ ಮಾಡಬೇಕು ಅನ್ನೋದ್ರ ಬಗ್ಗೆ ಒಮ್ಮತದಿಂದ ಒತ್ತಾಯ ಮಾಡಿ. ಆವಾಗ ನೀವು ಹಿಡಿದ ಕೆಲಸ ಯಶಸ್ವಿ ಆಗತ್ತೆ. ನೌಕರರ ಎಲ್ಲ ಬೇಡಿಕೆಗಳು ಈಡೇರಲಿ ಅಂತ ಹೇಳ್ತಾ, ನಿಮ್ಮೆಲ್ಲ ಸಮಸ್ಯೆಗಳ ಪರಿಹಾರಕ್ಕಾಗಿ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಹಿತರಕ್ಷಣೆಗಾಗಿ ಇನ್ನೂ ಹೆಚ್ಚಿನ ಹೆಚ್ಚಿನ ವಿಡಿಯೋಗಳನ್ನು ಮಾಡ್ತೀವಿ. ಧನ್ಯವಾದಗಳು. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.